ನಮ್ಮ ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಸವಾಲಾಗಿದ್ದ ತುರ್ತು ಪರಿಸ್ಥಿತಿಗೆ ಈಗ ಐವತ್ತು ವರ್ಷ.
ಹೌದು, ಐವತ್ತು ವರ್ಷ ಆಯಿತು.
ಇನ್ನೊಂದೆಡೆ ಇವತ್ತಿನ ಸಮಾಜದಲ್ಲಿ ನಡೀತಿರೋ ಕೆಲವು ಸ್ಫೂರ್ತಿದಾಯಕ ಸೇವಾ ಕಾರ್ಯಗಳು ಮತ್ತೆ ನಮ್ಮ ದೇಶದ ತಾಂತ್ರಿಕ ಪ್ರಗತಿ ಬಗ್ಗೆನೂ ಕೆಲವು ವಿಷಯಗಳಿವೆ. ಸೊ ಇವೆಲ್ಲ ಹೇಗೆ ಒಂದಕ್ಕೊಂದು ಕನೆಕ್ಟ್ ಆಗಿವೆ ಮತ್ತೆ ಇದ್ರಿಂದ ನಾವೇನ್ ಕಲಿಬೋದು ಅಂತ ನೋಡೋಣವೇ?
ಖಂಡಿತ. ಸಾವಿರದ ಒಂಬೈನೂರ ಎಪ್ಪತ್ತೈದರ ತುರ್ತು ಪರಿಸ್ಥಿತಿ ಇದೆಯಲ್ಲ, ಅದು ಬರೀ ಒಂದು ಹಿಸ್ಟಾರಿಕಲ್ ಇವೆಂಟ್ ಅಲ್ಲ.
ಹ್ಮ್
ಅದು ನಮ್ಮ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಕಾಪಾಡೋದರಲ್ಲಿ ಸಾಮಾನ್ಯ ಜನರ ಪಾತ್ರ ಎಷ್ಟು ಮುಖ್ಯ ಅನ್ನೋದನ್ನ ಪದೇ ಪದೇ ನೆನಪಿಸುತ್ತೆ.
ಹೌದು.
ಅದರ ಜೊತೆಗೇನೆ ಕಷ್ಟ ಬಂದಾಗ ನಮ್ಮ ಸಮುದಾಯಗಳು ಹೇಗೆ ಒಟ್ಟಾಗ್ತವೆ ಮತ್ತೆ ಟೆಕ್ನಾಲಜಿ ನಮ್ಮ ನಾಳೆಗಳನ್ನ ಹೇಗೆ ರೂಪಿಸ್ತಾ ಇದೆ ಅನ್ನೋದನ್ನು ಈ ಮೂಲಗಳು ಹೇಳ್ತವೆ.
ಸರಿ, ಹಾಗಾದ್ರೆ ಮೊದಲು ಆ ತುರ್ತು ಪರಿಸ್ಥಿತಿ ವಿಷಯಕ್ಕೆ ಬರೋಣ. ಸಾವಿರದ ಒಂಬೈನೂರ ಎಪ್ಪತ್ತೈದು ಜೂನ್ ಇಪ್ಪತ್ತೈದು ಪ್ರಧಾನಿ ಇಂದಿರಾ ಗಾಂಧಿಯವರ ಎಲೆಕ್ಷನನ್ನ ಅಲಹಾಬಾದ್ ಹೈಕೋರ್ಟ್ ಕ್ಯಾನ್ಸಲ್ ಮಾಡಿದ ಮೇಲೆ ದೇಶದ ಮೇಲೆ ತುರ್ತು ಪರಿಸ್ಥಿತಿ ಹೇರಿದ್ರು.
ಹ್ಮ್
ಫಂಡಮೆಂಟಲ್ ರೈಟ್ಸ್ ಎಲ್ಲ ಸಸ್ಪೆಂಡ್ ಆಯಿತು, ಪೇಪರ್ಗಳ ಬಾಯಿ ಮುಚ್ಚಿಸಿದ್ರು. ಇದರ ಎಫೆಕ್ಟ್ಸ್ ತಕ್ಷಣಕ್ಕೆ ಕಾಣಿಸ್ತಿತ್ತು ಅಲ್ವಾ?
ಹೌದು ಹೌದು ಪರಿಣಾಮಗಳು ಬಹಳ ತೀವ್ರವಾಗಿದ್ದವು. ಅಂದ್ರೆ ವಿರೋಧ ಪಕ್ಷದ ನಾಯಕರು, ಸೋಷಲ್ ಆಕ್ಟಿವಿಸ್ಟ್ಗಳು, ಆರ್ ಎಸ್ ಎಸ್ನಂಥ ಸಂಘಟನೆಗಳ ಸಾವಿರಾರು ಜನ, ಅಂದ್ರೆ ಲಕ್ಷಾಂತರ ಜನರನ್ನು ಯಾವುದೇ ಕಾರಣವಿಲ್ಲದೆ ಅರೆಸ್ಟ್ ಮಾಡಿದ್ರು.
ಲಕ್ಷಾಂತರ ಜನ.
ಹೌದು. ಆದರೆ ಇದಕ್ಕೆ ದೊಡ್ಡ ಮಟ್ಟದ ಪ್ರತಿರೋಧನೂ ವ್ಯಕ್ತವಾಯಿತು. ಲೋಕ ಸಂಘರ್ಷ ಸಮಿತಿ ಅಂತ ಒಂದು ಸಮಿತಿ ರಚನೆಯಾಗಿ ಅದರ ನೇತೃತ್ವದಲ್ಲಿ ದೇಶಾದ್ಯಂತ ಸತ್ಯಾಗ್ರಹಗಳು ನಡೆದವು.
ಓಕೆ.
ತುಂಬಾ ಜನ ಅಂಡರ್ಗ್ರೌಂಡ್ ಆಗಿ ಕೆಲಸ ಮಾಡಿದ್ರು, ಹೋರಾಟ ಸಂಘಟಿಸಿದ್ರು. ಅಷ್ಟೇ ಅಲ್ಲ, Indians for Democracy, Friends of India Society ಈ ಥರದ ಗ್ರೂಪ್ಗಳ ಮೂಲಕ ಹೊರದೇಶಗಳಲ್ಲೂ ನಮ್ಮ ಪ್ರಜಾಪ್ರಭುತ್ವದ ಪರವಾಗಿ ಧ್ವನಿ ಎತ್ತಲಾಯಿತು.
ಹ್ಮ್ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಹೋಯ್ತು ಅಂದ್ರೆ ಆಯ್ತು.
ಹೌದು.
karnataka ದಲ್ಲೂ ಇದರ ಬಿಸಿ ತಟ್ಟಿತ್ತು ಅಂತ ಕೇಳಿದ್ದೇವೆ. ಮೂಲಗಳ ಪ್ರಕಾರ ಸಾವಿರಾರು ಸಾವಿರಾರು ಜನರನ್ನು ಬಂಧಿಸಲಾಗಿತ್ತು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲೇ ಸುಮಾರು ಹನ್ನೊಂದು ಸಾವಿರ ಜನ ಜೈಲಿಗೆ ಹೋಗಿದ್ರು ಅಂತ ಒಂದ್ ಕಡೆ ಉಲ್ಲೇಖ ಇದೆ.
ಹೌದು, ಅದು ನಿಜ. ಹೋವೆ ಶೇಷಾದ್ರಿಯವರ ಭುಗಿಲು ಪುಸ್ತಕದಲ್ಲಿ ಇದರ ಬಗ್ಗೆ ವಿವರವಾಗಿ ಬರೆದಿದ್ದಾರೆ.
ಓ, ಹೌದಾ?
ಹೌದು. ಕೊನೆಗೆ ಹತ್ತೊಂಬತ್ತು ನೂರ ಎಪ್ಪತ್ತೇಳರ ಚುನಾವಣೆಯಲ್ಲಿ ಜನರು ಒಂದು ಸ್ಪಷ್ಟ ತೀರ್ಪು ಕೊಟ್ರು. ಕಾಂಗ್ರೆಸ್ ಸೋತು ಜನತಾ ಪಕ್ಷ ಅಧಿಕಾರಕ್ಕೆ ಬಂತು.
ಆಹಾ.
ಸೊ ಪ್ರಜಾಪ್ರಭುತ್ವವನ್ನ ಮತ್ತೆ ಸ್ಥಾಪಿಸೋಕೆ ನಡೆದ ಈ ಅಹಿಂಸಾತ್ಮಕ ಹೋರಾಟ ಇದೆಯಲ್ಲ, ಅದು ನಿಜಕ್ಕೂ ಗಮನಾರ್ಹವಾದದ್ದು.
ನಿಜ. ಆ ತುರ್ತು ಪರಿಸ್ಥಿತಿ ಹೋರಾಟದಲ್ಲಿ ಕಂಡ ಒಂದು ಸ್ಥೈರ್ಯ, ಆ ಸಂಘಟನಾ ಶಕ್ತಿ ಇದೆಯಲ್ಲ, ಅದರ ಒಂದು ರಿಫ್ಲೆಕ್ಷನ್ನ ನಾವು ಇತ್ತೀಚೆಗೆ ಕೋವಿಡ್ ಕಷ್ಟದ ಸಮಯದಲ್ಲಿ ನೋಡಿದ್ವಿ ಅನ್ಸುತ್ತೆ.
ಹ್ಮ್ ಖಂಡಿತವಾಗಿಯೂ. ಕಷ್ಟ ಬಂದಾಗ ಸಮುದಾಯ ಹೇಗೆ ರಿಯಾಕ್ಟ್ ಮಾಡುತ್ತೆ ಅನ್ನೋದಕ್ಕೆ ಈಗಲೂ ಉದಾಹರಣೆಗಳು ಸಿಗ್ತವೆ. ಈಗ ರಾಂಚಿಯಲ್ಲಿ ಆರ್ ಎಸ್ ಎಸ್ ಪ್ರೇರಣೆಯಿಂದ ಶುರುವಾದ ಫ್ಯಾಮಿಲಿ ಫಾರ್ಮರ್ ಪ್ರಾಜೆಕ್ಟ್ ಅಂತ.
ಓ, ಅದೇನು?
ಅದೇನಪ್ಪಾ ಅಂದ್ರೆ, ರೈತರು ಮತ್ತೆ ಸಿಟಿಯಲ್ಲಿರೋ ಗ್ರಾಹಕರನ್ನ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡೋ ಪ್ರಯತ್ನ.
ಅವರು ಬೆಳೆದ ಆರ್ಗ್ಯಾನಿಕ್ ಪದಾರ್ಥಗಳನ್ನ ನೂರಾರು ಫ್ಯಾಮಿಲಿಗಳಿಗೆ ನೇರವಾಗಿ ತಲುಪಿಸಿದ್ರು.
ವಾವ್, ಇದು ಒಳ್ಳೆ ಉಪಕ್ರಮ. ಅದೇ ರೀತಿ ಲಾಕ್ಡೌನಿಂದಾಗಿ ನೇಕಾರರು ತುಂಬಾ ಕಷ್ಟದಲ್ಲಿದ್ರು. ಅವರಿಗೆ ಮಾರ್ಕೆಟ್ಟೇ ಇರ್ಲಿಲ್ಲ.
ಹೌದು ಹೌದು.
ಆಗ ಜಾಗೃತಿ ಮಹಿಳಾ ಸ್ವಸಹಾಯ ಸಂಘದವರು ಮುಂದೆ ಬಂದು ಆನ್ಲೈನ್ ಪ್ಲಾಟ್ಫಾರ್ಮ್ ಮಾಡಿ ಸೀರೆ ಮಾರಾಟಕ್ಕೆ ಹೆಲ್ಪ್ ಮಾಡಿದ್ರು.
ಹ್ಮ್
ಕೇರಳದಲ್ಲಿ ಸೇವಾ ಭಾರತಿಯ ಪುನರ್ಜನಿ ಆಪ್ತ ಸಲಹಾ ಕೇಂದ್ರ ಮೆಂಟಲ್ ಹೆಲ್ತ್ ಕಡೆ ಗಮನ ಕೊಟ್ಟಿತ್ತು. ಅಂದ್ರೆ ಸವಾಲು ಬಂದಾಗ ಕಮ್ಯುನಿಟಿ ಒಂದಾಗಿ ನಿಂತು ಹೊಸ ಹೊಸ ಐಡಿಯಾಗಳಿಂದ ಸಲ್ಯೂಷನ್ ಕಂಡಿಡುತ್ತೆ ಅನ್ನೋದು ಇದರಿಂದ ಗೊತ್ತಾಡುತ್ತೆ.
ಖಂಡಿತವಾಗಿಯೂ. ಈ ತರಹದ ಸಾಮಾಜಿಕ ಕೆಲಸಗಳ ಜೊತೆ ಜೊತೆಗೆ ಭಾರತ ಟೆಕ್ನಾಲಜಿ ಫೀಲ್ಡ್ನಲ್ಲೂ ದೊಡ್ಡ ಹೆಜ್ಜೆಗಳನ್ನಿಡ್ತಾ ಇದೆ.
ಹೌದು.
ವಿಶೇಷವಾಗಿ ಬ್ಲೂ ಎಕಾನಮಿ ಅಂತಾರಲ್ಲ, ಅಂದ್ರೆ ಸಮುದ್ರದ ಸಂಪನ್ಮೂಲಗಳನ್ನ ಸಸ್ಟೈನಬಲ್ ಆಗಿ ಬಳಸಿ ಎಕನಾಮಿ ಬಳಸೋದು.
ಓಕೆ.
ಆ ನಿಟ್ಟಿನಲ್ಲಿ ಸಮುದ್ರಯಾನ ಪ್ರಾಜೆಕ್ಟ್ ತುಂಬಾ ಇಂಪಾರ್ಟೆಂಟ್. ಮತ್ಸ್ಯ ಅಂತ ಒಂದು ಸಬ್ಮರ್ಸಿಬಲ್, ಅದು ಟೈಟೇನಿಯಂನಿಂದ ಮಾಡಿರೋದು.
ಟೈಟೇನಿಯಂ?
ಹೌದು. ಅದರ ಮೂಲಕ ಮೂವರು ಸೈಂಟಿಸ್ಟ್ಗಳನ್ನ ಸಮುದ್ರದ ಆರು ಕಿಲೋಮೀಟರ್ ಆಳಕ್ಕೆ ಕಳಿಸೋ ಪ್ಲಾನ್ ಇದು.
ಆರು ಕಿಲೋಮೀಟರ್ ಆಳವೇ? ಅದು ನಿಜಕ್ಕೂ ಅದ್ಭುತ ಅಲ್ವಾ?
ಹೌದು. ಇದು ಸಕ್ಸಸ್ ಆದ್ರೆ America, Russia, Japan, France, China ಈ ಕೆಲವೇ ದೇಶಗಳಿರೋ ಎಲೀಟ್ ಕ್ಲಬ್ಗೆ ಭಾರತ ಸೇರುತ್ತೆ.
ಗ್ರೇಟ್. ಅಷ್ಟೇ ಅಲ್ಲ, ಡಿಫೆನ್ಸ್ ಟೆಕ್ನಾಲಜಿಯಲ್ಲೂ ನಾವು ಇಂಡಿಪೆಂಡೆಂಟ್ ಆಗ್ತಿದೀವಿ. ಭಾರ್ಗವಾಸ್ತ್ರ ಅಂತ ಒಂದು ಕೌಂಟರ್ ಡ್ರೋನ್ ಸಿಸ್ಟಮ್ ಪೂರ್ತಿ ನಮ್ಮಲ್ಲೇ ತಯಾರಾಗಿದ್ದು, ಅದನ್ನ ಸಕ್ಸಸ್ಫುಲ್ ಆಗಿ ಟೆಸ್ಟ್ ಮಾಡಿದ್ದಾರೆ ಅಂತ ಮೂಲಗಳು ಹೇಳ್ತಿವೆ.
ನಿನ್ ಹೌದು, ಗೋಪಾಲ್ಪುರದ ಹತ್ರ ಸಮುದ್ರ ತೀರದಲ್ಲಿ ಟೆಸ್ಟ್ ಮಾಡಿದ್ದಾರೆ. ಇದು ಶತ್ರು ಡ್ರೋನ್ಗಳನ್ನ ಪತ್ತೆ ಹಚ್ಚಿ ಜಾಮ್ ಮಾಡಿ ಕೆಳಗಿಳಿಸಬಲ್ಲದು.
ಓ.
ಸುಮಾರು ಎರಡು ಪಾಯಿಂಟ್ ಐದು ಕಿಲೋಮೀಟರ್ ದೂರದಿಂದ ಗುರುತಿಸುತ್ತೆ, ಐದು ಸಾವಿರ ಮೀಟರ್ ಎತ್ತರದಲ್ಲೂ ಕೆಲಸ ಮಾಡುತ್ತೆ ಅಂತಾರೆ. ಇದೆಲ್ಲ ನಮ್ಮ ದೇಶದ ರಕ್ಷಣಾ ಸಿಸ್ಟಮ್ಗೆ ಒಂದು ಹೊಸ ಶಕ್ತಿ ಕೊಡುತ್ತೆ.
ಹೌದು.
ಸೊ ಒಟ್ಟಿನಲ್ಲಿ ನೋಡಿದ್ರೆ ತುರ್ತು ಪರಿಸ್ಥಿತಿಯಂತಹ ಕಷ್ಟದ ದಿನಗಳಿಂದ ಹಿಡಿದು ಕೋವಿಡ್ನಂತಹ ಸವಾಲುಗಳಿಗೆ ನಮ್ಮ ಜನ ಸ್ಪಂದಿಸಿದ ರೀತಿ ಮತ್ತೆ ಈ ಸಮುದ್ರಯಾನ, ಭಾರ್ಗವಾಸ್ತ್ರದಂತಹ ತಾಂತ್ರಿಕ ಸಾಧನೆಗಳವರೆಗೆ ಭಾರತದ Journey ಇದೆಯಲ್ಲ, ಅದು ಮಲ್ಟಿ ಡೈಮೆನ್ಷನಲ್ ಆಗಿದೆ.
ನಿಜ. ಈ ಎಲ್ಲ ವಿಷಯಗಳನ್ನ ಒಟ್ಟಿಗೆ ನೋಡಿದಾಗ ಒಂದು ವಿಷಯ ಸ್ಪಷ್ಟ ಆಗುತ್ತೆ. ಅದೆಂದರೆ ಅದು ಪ್ರಜಾಪ್ರಭುತ್ವದ ಮೌಲ್ಯಗಳಾಗಿರ್ಲಿ, ಸಮಾಜದ ಕಷ್ಟಗಳಾಗಿರ್ಲಿ ಅಥವಾ ಟೆಕ್ನಾಲಜಿಯ ಮುನ್ನಡೆಯೇ ಆಗಿರ್ಲಿ, ಎಲ್ಲದರಲ್ಲೂ ಜನರ ಪಾರ್ಟಿಸಿಪೇಷನ್, ಕಮ್ಯುನಿಟಿಯ ಶಕ್ತಿ ಮತ್ತೆ ಒಂದು ಸೈಂಟಿಫಿಕ್ ಟೆಂಪರ್ ಇದೆಯಲ್ಲ,
ಹ್ಮ್ ಅವು ಬಹಳ ಮುಖ್ಯ ಪಾತ್ರ ವಹಿಸುತ್ತವೆ. ಹಿಸ್ಟ್ರಿಯಿಂದ ಕಲ್ತ ಪಾಠಗಳು ಈಗಿನ ಚಾಲೆಂಜ್ಗಳನ್ನ ಎದುರಿಸೋಕೆ ದಾರಿ ತೋರಿಸ್ತವೆ.
ಖಂಡಿತ. ತುರ್ತು ಪರಿಸ್ಥಿತಿಯ ಹೋರಾಟ ನಮಗೆಲ್ಲರಿಗೂ ಪ್ರಜಾಪ್ರಭುತ್ವ ರಕ್ಷಣೆಯಲ್ಲಿ ನಮ್ಮ ಜವಾಬ್ದಾರಿ ಏನು ಅಂತ ನೆನಪಿಸಿದ್ರೆ, ಇವತ್ತಿನ ಈ ಸೇವಾ ಕಾರ್ಯಗಳು, ಟೆಕ್ನಾಲಜಿಯ ಸಾಧನೆಗಳು ನಾಳಿನ ಬಗ್ಗೆ ಒಂದು ಭರವಸೆ ಮೂಡಿಸ್ತವೆ. ಹಾಗಾದ್ರೆ ಈ ಚರ್ಚೆಯನ್ನು ಮುಗಿಸುವ ಮುನ್ನ ಕೇಳುಗರು ಯೋಚಿಸ್ಲಿಕ್ಕೆ ಇಲ್ಲೊಂದು ಪ್ರಶ್ನೆ. ಹಿಂದೆ ನಡೆದ ಹೋರಾಟಗಳಿಂದ ನಾವು ಕಲಿತ ಧೈರ್ಯ, ಒಗ್ಗಟ್ಟು, ಈ ಪಾಠಗಳನ್ನ ಇವತ್ತು ನಮ್ಮ ವೈಯಕ್ತಿಕ ಮತ್ತೆ ಸಾಮಾಜಿಕ ಜೀವನದಲ್ಲಿ ಬರೋ ಸವಾಲುಗಳನ್ನ ಎದುರಿಸೋಕೆ ನಾವು ಹೇಗೆ ಅಳವಡಿಸ್ಕೊಳ್ಬಹುದು?